ಆಗಲ್ಲ ಅಂತೀರಾ?
ಇವಾಗೆಲ್ಲ ಜನಗಳೆಲ್ಲ ತುಂಬ ಮೆಚೂರ್ಡ್ ಆಗಿದ್ದಾರೆ, ಅಷ್ಟೊಂದೆಲ್ಲ ಫೂಲ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ. ಈ ನಿಮಿಷ ನೋಡ್ತೀರಾ?
ನೋಡಿ,
ಯಾರು ಇಷ್ಟ ಆಗ್ತಾರೆ ಮೇಡಮ್?
ವಿನಯ್ ಇಷ್ಟ ಆಗ್ತದೆ.
ಏನಕ್ಕೆ ರೀ?
ಸ್ಟ್ರೈಟ್ ಫಾರ್ವರ್ಡು, ಚೆನ್ನಾಗಿ ಚೆನ್ನಾಗಿ ಬರ್ತದೆ.
ಯಾವಾಗಲೂ ಅಗ್ರೆಸಿವ್ ಆಗಿರ್ತಾರೆ, ಟಾರ್ಗೆಟ್ ಮಾಡ್ಕೊಂಡು ಆಟ ಆಡ್ತಾರಂತ.
ಇವಾಗ ಟ್ರೆಂಡೇ ಅದೇ ಇರೋದು, ಅಗ್ರೆಷನ್ ಇರಬೇಕು, ಎಲ್ಲ ಮಸಾಲ ಇರಬೇಕು, ಅವಾಗಲೇ ನೋಡ್ತಾರೆ ಜನ.
ತನ್ನ ಜೊತೆಯಲ್ಲಿದ್ದವರನ್ನೆಲ್ಲ ಮನೆಗೆ ಕಳಿಸ್ಬಿಟ್ಟು ಒಂದು ದೊಡ್ಡ ಸ್ಟೇಟ್ಮೆಂಟ್ ಆಗ್ತಾ ಇದೆ ಇದು.
ವಿನ್ನರ್ ಒಬ್ಬರೇ ಅಲ್ವಾ, ಯಾರೋ ಒಬ್ರು ಆಗ್ಲೇಬೇಕು.
ಹಾ, ಎಲ್ಲ ತನ್ನ ಗುಂಪುಗಾರಿಕೆ ಮಾಡ್ಕೊಂಡು ಅವರೆಲ್ಲ
ಒಬ್ಬರೇ ತಾನೇ ವಿನ್ನರ್ ಆಗೋಕ್ಕಾಗತ್ತೆ. ನಾವು ಮುಂದಕ್ಕೆ ಹೋಗ್ಬೇಕು ಅಂದ್ರೆ ಹೋಗ್ತಾ ಇರ್ತಾರೆ ಮಿಕ್ಕಿದವರೆಲ್ಲ, ಒಬ್ಬರೇ ವಿನ್ನರ್ ಆಗಕ್ಕಾಗಲ್ಲ, ಇರ್ಲೇಬೇಕಲ್ಲ.
ಆ ರೀತಿ ಇರ್ಬೇಕಂತೀರ? ಒಬ್ಬ ಬಿಸ್ನೆಸ್ ಮ್ಯಾನ್ ಇರ್ಬೇಕಾದಂತ ಎಲ್ಲ ಸ್ಟ್ರಾಟಜಿ ಅವ್ರ ಹತ್ರ ಇದೆ ಅಂತ.
ಎಲ್ಲಾನು ಇದೆ, ಫೈನಲಿ ವಿನ್ನರ್ ಆಗ್ಬೇಕಾಗಿರೋದು ಒಬ್ರೇ.
Drone Pratap ಅವ್ರ ಬಗ್ಗೆ ಏನಂತೀರ?
ಸ್ವಲ್ಪ ಹಂಗೂ ಇದೆ, ಈ ಥರನೂ ಇದೆ, ಒಳ್ಳೆಯವ್ರ ಥರನೂ ಕಾಣಿಸ್ತಾರೆ, ಕೆಟ್ಟವ್ರ ಥರನೂ ಕಾಣಿಸ್ತಾರೆ. ತುಂಬ ಸ್ಮಾರ್ಟಾಗಿ ಪ್ಲೇ ಮಾಡ್ತಿದ್ದಾರೆ, ಬಟ್ ವರ್ಕ್ ಆಗಲ್ಲ ಅನ್ಕೊಂತೀನಿ.
ಸಿಂಪತಿ ವರ್ಕ್ ಆಗಲ್ಲ ಅಂತೀರ?
ಇವಾಗೆಲ್ಲ ಜನಗಳೆಲ್ಲ ತುಂಬ ಮೆಚೂರ್ಡ್ ಆಗಿದ್ದಾರೆ, ಅಷ್ಟೊಂದೆಲ್ಲ ಪೂಲ್ ಮಾಡೋಕ್ಕಾಗಲ್ಲ.
ಈ ನಿನ್ನೆ ಸರ್ವೆ ಪ್ರಕಾರ ಇಂಡಿಯಾದಲ್ಲಿನೇ ಟಾಪ್ 8 ಟ್ವಿಟರ್ ಟ್ರೆಂಡಿಂಗ್ ಅಲ್ಲಿ Drone Pratap ಅವರು ಇದ್ದಾರೆ. ಏನ್ ಅನ್ಸುತ್ತೆ ಅಂತ ಇದು? ಯಾವ ರೀತಿ ಒಬ್ಬ ನಾರ್ಮಲ್ ಮನುಷ್ಯ, ಸೆಲೆಬ್ರಿಟಿ ಎಲ್ಲ ಏನಲ್ಲ, ಎಲ್ಲಿಂದ ವೋಟ್ಸ್ ಬರ್ತಾ ಇದೆ ಅಂತ ಇಂಡಿಯಾದಲ್ಲಿನೇ ಟಾಪ್ 8.
ಫಸ್ಟ್ ಅವರು ಹೆಸರು ಮಾಡಿಬಿಟ್ಟಿದ್ರು, ಕೆಟ್ಟ ರೀತಿನ ಒಳ್ಳೆ ರೀತಿನ ಒಂದು ಹೆಸರು ಮಾಡಿಬಿಟ್ರು. ಈಗ ಜನ ಇವಾಗೆಲ್ಲ ಆನ್ಲೈನು, ಇದೆಲ್ಲ ಇಂಟರ್ನೆಟ್ ಅದರಿಂದ ಎಲ್ಲರೂ ಫೇಮಸ್ ಆಗಿದ್ದಾರೆ. ಸೊ ನೀವು ಇವಾಗಿರೋ ಜನ್ರೇಷನ್ ಅದೇ ಥರನೇ ಎಲ್ಲ ಹಾಂ,
ಲಿಮಿಟೇಷನ್ ಅಂತೀರ ಅದು? ಲಿಮಿಟೇಷನ್ ಅಂತೀರ ಅದೆಲ್ಲ ವೋಟ್ಸು?
ಓಟ್ಸ್ ಬರುತ್ತೆ, ಇಷ್ಟ ಆಗ್ತಾರೆ ಜನಗಳಿಗೆ.
ಸಂಗೀತ ಅವ್ರ ಬಗ್ಗೆ ಏನಂತೀರ?
ಸಂಗೀತ ಅಷ್ಟೊಂದು ಇಷ್ಟ ಆಗಲ್ಲ ನನಗೆ, ಬಟ್ ಓಕೆ
ಜ್ಯೋತಿಷ್ ಅವ್ರು ಹೇಳಿದ್ರು ರಾಜಯೋಗ ಇದೆ ಈ ವರ್ಷ ನಿನಗೆ ಅಂತೇಳಿ.
ಸರ್. ಜ್ಯೋತಿಷ ಎಲ್ಲ ನಂಬಲ್ಲ ಸರ್.
ವಿನಯ್ ಅವ್ರಿಗೆ ರಾಜಯೋಗ ಇದೆ ಅಂತ ಹೇಳಿದ್ರು.
ಅವ್ರು ಗೆಲ್ತಾರೆ, ಅವ್ರು ಮೇ ಬಿ ಗೆಲ್ತಾರೆ ಅನ್ಸುತ್ತೆ
ಯಾರು ಎಲಿಮಿನೇಟ್ ಆಗ್ಬೋದು ಅಂತೀರ?
ಈ ಸಲಿನ.
ಇವತ್ತು
ಇವ್ರು ಕಾಮಿಡಿ ಮಾಡ್ತಾರಲ್ಲ ಅವರು,
thukali santhosh ಮೈಕಲ್ ಹೋಗ್ತಾರಂತ ಹೇಳ್ತಾ ಇದಾರೆ.
ಮೈಕಲ್ ಮೇ ಬಿ ಫೇಮಸ್ ಇದ್ದಾರೆ ಸರ್, ಪ್ಯಾನ್ ಇಂಡಿಯಾ ಇರ್ಬೋದು ಅನ್ಸುತ್ತೆ ಫ್ಯಾನ್.
ಹಾಂ ಹಾಂ,
ಯಾಕಂದ್ರೆ ನಾನು ಅವ್ರನ್ನ ಬೇರೆ ಶೋಲ್ಲೂ ನೋಡಿದ್ದೆ, ಇಂಡಿಯಾ ಬಾಲಿವುಡ್ ಇದ್ರಲ್ಲಿ ಯಾವುದ್ರಲ್ಲೋ ಶೋಲ್ಲೂ ನೋಡಿದ್ದೆ, ಅವ್ರಿಗೆ ಫ್ಯಾನ್ಸ್ ಇದ್ರು,
ಎಸ್ ಎಸ್. ಹಾಂ ಹಾಂ. Sudeep sir Bigg Boss show ಹೇಗೆ ನಡೆಸ್ತಾರಮ್ಮ?
ತುಂಬ ಚೆನ್ನಾಗಿದೆ.
ಹಾಂ, ಒನ್ ವರ್ಡಲ್ಲಿ ಹೇಳ್ಬೇಕಾದ್ರೆ?
ಕಂಪೇರ್ ಟು ಏನು ಎಲ್ಲ ಲ್ಯಾಂಗ್ವೇಜಸಲ್ಲೂ ಇದೆ.
ಹಾಂ,
ಸೊ ಎಲ್ಲ ಲ್ಯಾಂಗ್ವೇಜಲ್ಲೂ ನಮ್ಮ Sudeep ಸರ್ ತುಂಬ ಚೆನ್ನಾಗಿ ನಡ್ಸ್ಕೊತಾರೆ, ಅವ್ರ ಆ್ಯಂಕರಿಂಗ್, ಅವ್ರ ಸ್ಟೈಲಿಶು ತುಂಬ ಚೆನ್ನಾಗಿದೆ.
ನಿಮ್ಮ ಓಟು?
Vinay, thank ರಾಜೇಶ್ವರಿ ಅಂತ.
Vinay ಅವರು. Thank you ಅಮ್ಮ. ನಿಮ್ಮ ಹೆಸರು?